ಯಾರಿಗೆ ಇಷ್ಟ ಇಲ್ಲ ಹೇಳಿ? ನಿಮ್ಮ ಮಗು ಜಾಣ ಆಗಬೇಕು, ಹಾಂ, ಆರೋಗ್ಯ ತುಂಬ ಚೆನ್ನಾಗಿರಬೇಕು, ಪದೇ ಪದೇ ಕಾಯಿಲೆ ಬೀಳಬಾರ್ದು, ಅಕಸ್ಮಾತ್ ಇನ್ಫೆಕ್ಷನ್ ಆದರೂ ಜಲ್ದಿ ಕಡಿಮೆ ಆಗಬೇಕು, ತುಂಬ ವರ್ಷ ಬಾಳಿ ಬದುಕಬೇಕು, ಹೆಲ್ತಿಯಾಗಿರಬೇಕು, ಮೆಮೊರಿ ತುಂಬ ಚೆನ್ನಾಗಿರಬೇಕು, ಸ್ಕೂಲಲ್ಲಿ ಫಸ್ಟ್ ಇರಬೇಕು. ಹೌದಾ? ಎಲ್ಲರಿಗೂ, ಎಲ್ಲ ಪೇರೆಂಟ್ಸ್ಗಳಿಗೂ ಅವರವರ ಮಕ್ಕಳ ಬಗ್ಗೆ ಇರುವಂಥ ಒಂದು ಸುಂದರವಾದ ಕಾಳಜಿ ಇದು. ಇದು ಒಂದು ಪ್ರೀತಿ. ಇದಕ್ಕೆ ಆಯುರ್ವೇದ ಸ್ವರ್ಣಪ್ರಾಶನ ರೂಪದಲ್ಲಿ ಕೊಟ್ಟಿದೆ. ಸ್ವರ್ಣಪ್ರಾಶನ ಈಗೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಈ ಪಲ್ಸ್ ಪೋಲಿಯೋ ರೂಪದಲ್ಲಿ ಕೊಡ್ತಾರೆ ತಿಂಗಳ ತಿಂಗಳ ತಿಂಗಳ. ಅದು ಶಾಸ್ತ್ರದಲ್ಲೆಲ್ಲೂ ವರ್ಣನೆ ಆಗಿಲ್ಲ. ಪುಷ್ಯ ನಕ್ಷತ್ರ ಕೂಡ ಭಾರಿನೇ ಶ್ರೇಷ್ಠ ಅಂತ ಹೇಳ್ಬಿಟ್ಟು ಪ್ರತಿ ಪುಷ್ಯ ನಕ್ಷತ್ರ ದಿನ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಆಯುರ್ವೇದ ತಜ್ಞರು ಏನು ಮಾಡ್ತಿದ್ದಾರೆ, ಪ್ರತಿ ತಿಂಗಳು ಪುಷ್ಯ ನಕ್ಷತ್ರ ದಿನ ಸ್ವರ್ಣಪ್ರಾಶನ ಹಾಕಿಸೋದು ರೂಢಿ ಮಾಡ್ಕೊಂಡಿರುವಂಥದ್ದು. ಇದು at least something is better than nothing ಅಂತಾರೆ. ಅಟ್ಲೀಸ್ಟ್ ಒಂದು ಸಲನಾದ್ರೂ ಹಾಕ್ಸಿದ್ರೆ ಏನೋ ಒಂದು ಸ್ವರ್ಣಪ್ರಾಶನ ಸಿಗುತ್ತೆ ಅನ್ನೋ ಒಂದು ಉದ್ದೇಶ. ಇದು ಒಳ್ಳೆಯದೇ, ಉದ್ದೇಶ ಕೆಟ್ಟದೇನಿಲ್ಲ. ಆದರೆ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರೋದು ಒಂದು ತಿಂಗಳು ಕಂಟಿನ್ಯೂಸ್ ಹಾಕಿದರೆ ನಿಮ್ಮ ಮಗು ಮೇಧಾವಿ ಆಗುತ್ತೆ. ಹಾಗೆ 6 ತಿಂಗಳು ಕಂಟಿನ್ಯೂಸ್ ಹಾಕಿದರೆ ಅದು ಶ್ರುತದಾರ, ಏನು ಕೇಳಿಸ್ಕೊಂಡಿರುತ್ತೆ ಮಗು ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಂಡು ತುಂಬ ವರ್ಷಗಳ ತನಕ ನೆನ್ಪಿಟ್ಕೊಂಡು ಅದು ಶ್ರುತದಾರ ಆಗುತ್ತೆ, ಮೆಮೊರಿ ರಿಟೆನ್ಷನ್ ಮಾಡೋಕೆ ಕೆಪಾಸಿಟಿ ಇಂಪ್ರೂವ್ಮೆಂಟ್ ಮಾಡ್ಕೊಳತ್ತೆ ಅಂತ ಹೇಳ್ಬಿಟ್ಟು ಆಯುರ್ವೇದ ತಿಳಿಸುತ್ತೆ. ನೋಡಿ, ಆಯುರ್ವೇದದಲ್ಲಿ ಒಂದು ಶ್ಲೋಕನೇ ಇದೆ, ಸ್ವರ್ಣಪ್ರಾಶನಂ ಹಿ ತಾತ್ ಮೇಧಾಗ್ನಿ ಬಲವರ್ಧನಂ. ಅಂದರೆ ಸ್ವರ್ಣಪ್ರಾಶನ ನಿಮ್ಮ ಮಗುಗೆ ನೀವು ನಿತ್ಯ ಪ್ರಾಶನ ಮಾಡಿಸ್ಕೊಂಡು ಬಂದ್ರಿ ಅಂತ ಹೇಳಿದ್ರೆ, ಮೇಧ ಅಂತ ಹೇಳಿದ್ರೆ ಇಂಟೆಲೆಕ್ಚುಯಲ್ ಪವರ್ ತುಂಬಾ ಚೆನ್ನಾಗಾಗುತ್ತೆ. ಅಗ್ನಿ ಅಂದರೆ ಡೈಜೆಸ್ಟಿವ್ ಕೆಪಾಸಿಟಿ, ಮಗು ಜೀರ್ಣ ಮಾಡ್ಕೊಳೋಂಥದ್ದಾಗಿರಲಿ, ಮಗು ಜೀರ್ಣ ಮಾಡಿಕೊಂಡು ಪೋಷಣೆ, ಪ್ರತಿಯೊಂದು ಟಿಶ್ಯೂಸ್ಗಳು ಪೋಷಣೆ ಆಗಿರ್ಬೋದು, ಇದೆಲ್ಲದೂ ಕೂಡ ಅಗ್ನಿ ಬಲ ತುಂಬ ಚೆನ್ನಾಗಾಗುತ್ತೆ. ಮೇಧಾಗ್ನಿ ಬಲ ಅಂತ ಹೇಳಿದ್ರೆ ಇಮ್ಯುನಿಟಿ ಕೆಪಾಸಿಟಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ಇಂಟರ್ನಲ್ ಬಲ ಆಗಿರ್ಬೋದು. ಬಲ ಅಂತ ಹೇಳಿದ್ರೆ ಬರೀ ಏನಪ್ಪ ಮಸಲ್ಸ್ ಬಿಲ್ಡಪ್ ಆಗ್ಬಿಟ್ಟು ಶಕ್ತಿಮಾನ್ ಆಗ್ಬಿಡ್ತಾನೆ ಅಂತಲ್ಲ, ಎಕ್ಸ್ಟರ್ನಲಿ ಮತ್ತು ಇಂಟರ್ನಲಿ. ಇಂಟರ್ನಲಿ ಅಂತ ಹೇಳಿದ್ರೆ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಅದಕ್ಕೆ ನಾವು ಬಲ ಅಂತ ಕರಿತೀವಿ. ಹಾಗೆ ಎಕ್ಸ್ಟರ್ನಲಿ ಫಿಸಿಕಲಿ ತುಂಬ ಫಿಟ್ ಆಗಿರುತ್ತೆ ಮಗು, ಮಸಲ್ ಬಿಲ್ಡಪ್ ಆಗಲಿ ಅಥವಾ ಸ್ಪೋರ್ಟ್ಸಲ್ಲಾಗಲಿ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಮೇಧಾಗ್ನಿ ಬಲವರ್ಧನಂ ಅಂತ ಹೇಳಿದ್ರೆ ವರ್ಧನೆ ಆಗುತ್ತೆ ಇವೆಲ್ಲ ಅಂತ ಹೇಳಿ. ಆಯುಷ್ಯಂ ಲೈಕ್ ಲಾಂಜಿವಿಟಿ ಆಫ್ ಲೈಫ್ ತುಂಬ ಚೆನ್ನಾಗಾಗುತ್ತೆ, ತುಂಬ ವರ್ಷ ಭಾಳ ಬದುಕುತ್ತೆ, ಯಾವುದೇ ಥರದ ಮೇಜರ್ ಕಾಯಿಲೆಗಳು ಬರದೇ ಇರೋಂಗೆ ಭಾಳ ಬದುಕುವಂಥ ಒಂದು ಕೆಪಾಸಿಟಿ ಮಗು ಡೆವಲಪ್ಮೆಂಟ್ ಆಗುತ್ತೆ. ಮಂಗಲಂ, ಮಂಗಲಕರವಾಗಿರುತ್ತೆ ಮಗು, ಆಯುಷ್ಯಂ ಮಂಗಲಂ ಪುಣ್ಯಂ. ಈಗ ಫಾರ್ ಎಕ್ಸಾಂಪಲ್ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ತೀರ್ಥ ಇಸ್ಕೊತೀರಾ, ಪ್ರಸಾದ ಹಾಕ್ಸ್ಕೊತೀರಾ, ಅದ್ರ ಉದ್ದೇಶ ಏನು? ಅದು ಆಸ್ಪೀಷಿಯಸ್ ಆಗಿರಲಿ, ನಿಮ್ಮ ಮಗು ಮೇಲೆ ಯಾವಾಗಲೂ ದೇವರ ಆಶೀರ್ವಾದ ಇರಲಿ. ಹಾಗೆ ಸ್ವರ್ಣಪ್ರಾಶನ ಕೂಡ ಅಷ್ಟೇ ಆಸ್ಪೀಷಿಯಸ್ ಆಗಿರುವಂಥದ್ದು. ಇದ್ರ ಜೊತೆಗೆ ಋಷ್ಯಂ ಅಂತ ಹೇಳಿದ್ರೆ ಮಗು ದೊಡ್ಡವನಾದ್ಮೇಲೆ, ಅವರ ಸಂಸಾರ ಶುರು ಮಾಡಿದ ಮೇಲೆ ಅಥವಾ ಅವರ ಒಂದು ಫ್ಯಾಮಿಲಿ ಸ್ಟಾರ್ಟ್ ಮಾಡಿದ ಮೇಲೆ ಯಾವುದೇ ಥರದ ಸಂತಾನೋತ್ಪತ್ತಿ ಯಾರಿಗೆ ಇಷ್ಟ ಇಲ್ಲ ಹೇಳಿ? ನಿಮ್ಮ ಮಗು ಜಾಣ ಆಗಬೇಕು.